ನೀವು ಹೇಳಿದಂತ ವಿಷಯ ಉಂಟಲ್ಲ, ಇದು ಜನರಿಗೆ ತಲುಪಬೇಕಾದಂತ ವಿಷಯ ಇದು.
ಹಾ ಸರ್, ಪೇಪರ್ ಏಜೆನ್ಸಿ ಇದೆ ಅವ್ರದ್ದು, ನ್ಯೂಸ್ ಪೇಪರ್.
ಹಾ ಹಾ
ಅಲ್ಲಿ ನಾನು ಪೇಪರ್ ಹಾಕೋ ಕೆಲಸ ಮಾಡ್ತೀನಿ ಸರ್. ನನಗೆ ಬಹಳ ಕಷ್ಟ ಅಂತ ಹೇಳ್ಕೊಂಡು ನಾನು ಬೇರೆಯವ್ರಿಗಿಂದ ಸಾಲ ತಗೊಂಡು ಕಟ್ಟಿ, ನೀವು ಸೈನ್ ಮಾಡಿದ್ರಲ್ಲ, ನಾವು ಆಲ್ರೆಡಿ ಲೋನ್ ಮಾಡಿಬಿಟ್ಟಿದೀವಿ, ನಿಮ್ಮ ಹೆಸರು ಲೋನ್ ಆಗಿದೆ, ಲೋನ್ ಆಗಿ ಎಲ್ ಐ ಸಿ ಕಟ್ಟಿಬಿಟ್ಟಿದೀವಿ ಅಂತ ಹೇಳಿ ನಾವೆಲ್ಲ ಕೂಲಿ ಮಾಡ್ಕೊಂಡು ಜೀವಮಾನ ಮಾಡ್ತಿರೋದು.
ಹೌದು, ಗೊತ್ತಾಯ್ತಾ.
ನಮಗೇನು ಬೇಕಾದಷ್ಟು ಏನಿಲ್ಲ. ಬಾಂಡ್ ತಗೊಂಡೋಗಿ ತೋರಿಸಿ ಸರ್, ಇದು ಇದು ಪ್ರೀಮಿಯಂ ಕಟ್ಟಿ ಆಗಿದೆಯಾ ಅಲ್ವಾ, ಕಟ್ಟಬೇಕಂತ ನಾನು ನೋಡಿದ್ರೆ ಸರ್ ಜನವರಿಯಿಂದ ಲ್ಯಾಪ್ಸ್ ಆಗಿದೆ.
ಹಾ
ಬೇಜಾರಾಗ್ತದೆ. ಧರ್ಮಸ್ಥಳದ್ದು ಹೆಸರು ಇಟ್ಕೊಂಡು ಈ ತರ ಮಾಡ್ತಾ ಇದಾರೆ ನೋಡಿ ಸರ್, ಎಷ್ಟು ಬೇಜಾರಾಗ್ತದೆ, ಹೊಟ್ಟೆ ಉರಿತೆ ಸರ್.
ಹಾ
ನಾನೂರ್ ನಾನೂರು ರೂಪಾಯಿ ಅಂತ ಹೇಳಿದ್ರೆ ಒಂದು ವಾರಕ್ಕೆ ಏನಾದ್ರೂ ಖರ್ಚಿಗೆ ಆಗ್ತದ?
ಇನ್ನೊಂದು ಫ್ಯಾಮಿಲಿಯನ್ನು ಇಷ್ಟ ಸಂಘ ಸಾಕಿದ್ದು ಸಾಕು, ಇನ್ನು ಮುಂದೆ ನಿಮ್ಮ ಫ್ಯಾಮಿಲಿಯನ್ನು ಸ್ವಲ್ಪ ನೋಡ್ಕೊಳ್ಳಿ.
ಖಂಡಿತ ಬಹಳ ಬೇಜಾರಾಗ್ತದೆ. ಏನೇನೋ ಲೆಕ್ಕಗಳು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಮಾಡ್ತಾರೆ, ಕೇಳಕ್ಕೆ ಬಿಡೋದಿಲ್ಲ ಸರ್, ಬಾಯಿ ಮುಚ್ಚಿಬಿಟ್ಟು. ದಿವಸ ಬೇಕು ಸರ್ ಪಿ ಎಫ್ ಕೊಡಕ್ಕೆ, ಒಂದು ವರ್ಷದ ಮೇಲೆ ಆಗಿದೆ ಇವಾಗ. ಪಿ ಎಫ್ ಬಹಳ ಕಷ್ಟ ಪಡ್ತಾ ಇದಾರೆ ಅವ್ರನ್ನು.
ಹೌದಾ? ಮಾಡ ಮಾಡ.
ಅಂದ್ರೆ ಈ ತರ ಎಲ್ಲ ಮೋಸ ಮಾಡ್ಬಾರ್ದಲ್ಲ ಸರ್.
ಹಲೋ,
ಸರ್ ನಮಸ್ತೆ ಸರ್, ನಾನು ಮಡಿಕೇರಿಯಿಂದ ಮಾತಾಡ್ತಿರೋದು ಆಕ್ಚುಲಿ.
ನಮಸ್ತೆ. ಹಾ ಹೇಳಿ ಸರ್.
ನಿಮ್ ನನ್ನ ಹೆಸರು ಸೋಮಯ್ಯ ಅಂತ ಸರ್.
ಹಾ ಹೇಳಿ ಸರ್.
ನಾನು ನಿಮ್ಮ ವಿಡಿಯೋ ಎಲ್ಲ ನೋಡಿದೆ ಸರ್.
ಹೌದಾ, thanks sir.
ಹಾ, ಈ ಕಡೆನೂ ಇದೆ ಅದು, ಯಾವುದು ಈ ಸಂಘ ಇದೆ ಇಲ್ಲಿ.
ಸಂದರ್ಶ ಹೌದಾ,
ಏನಾಗಿದೆ ಅಂದ್ರೆ ಸರ್, ನಂದು ಒಂದು ತಲೆಬಿಸಿ ಇದೆ.
ಏನ್ ಸರ್ ಹೇಳಿ.
ನಾವು ನಾನು ಸಾಲ ಎಲ್ಲ ತಗೊಂಡು ಕಟ್ಟಿ ಕಟ್ಲಿಕ್ಕೆ ಆಗಲ್ಲ ಸರ್, ವಾರ ವಾರ ಕಟ್ಲಿಕ್ಕೆ ಬಹಳ ಕಷ್ಟ ಅಂತ ಹೇಳ್ಕೊಂಡು ನಾನು ಬೇರೆಯವ್ರಿಗಿಂದ ಸಾಲ ತಗೊಂಡು ಕಟ್ಬಿಟ್ಟೆ, ಒಟ್ಟಿ ಕಟ್ಟಿದೆ.
ಹಾ ಹಾ
ಆ ವಾರ ವಾರ ಕಟ್ಟೋದು ಬೇಡ ಅಂತ ಹೇಳ್ಕೊಂಡು ಉಳಿತಾಯ ನಾವು ಐವತ್ತೈವತ್ತು ರೂಪಾಯಿ ಕಟ್ಟೋದು ವಾರಕ್ಕೆ.
ಹಾ ಹಾ
ಅದು ಕಟ್ಕೊಂಡು ಹೋಗೋಣ ಅಂತ ಇದ್ರೆ ಸರ್, ಈ ಮೈಕ್ರೋ ಬಚತ್ ಅಂತ ಹೇಳ್ತಾರಲ್ಲ, ಎಲ್ ಐ ಸಿ ಇನ್ಸೂರೆನ್ಸ್, ಅದು ಒಂದ್ಸಲ ನಾವು ಲೋನ್ ತೆಗೆದಾಗ ಅದ್ರಲ್ಲೇ ಕಟ್ ಮಾಡ್ಕೊಂಡ್ರು, ಆ ಇಷ್ಟಂತ ಹೇಳ್ಕೊಂಡು ಕಟ್ ಮಾಡ್ಕೊಂಡ್ರು, ಒಂದು ವರ್ಷದ್ದು ಎರಡು ವರ್ಷದೇನೋ ಕಟ್ ಮಾಡ್ಕೊಂಡ್ರು.
ಹ್ಮ್ ಹೌದು. ಹಾ ಹಾ ಹಾ
ಆಮೇಲೆ ನೆಕ್ಸ್ಟ್ ಅದು ಎರಡು ಒಂದು ವರ್ಷನೋ ಎರಡು ವರ್ಷ ಆದ್ಮೇಲೆ ಮತ್ತೆ ಕಟ್ಬೇಕಲ್ಲ.
ಹೌದು.
ಆ ತುಂಬಾ ಇದು ಅಪ್ಲಿಕೇಶನ್ಸ್ ಎಲ್ಲ ಇತ್ತು. ಯಾವ್ದೆಲ್ಲ ಅಪ್ಲಿಕೇಶನ್ಗಳಿಗೆ ಸೈನ್ ಮಾಡಿ ಸೈನ್ ಮಾಡಿ ಅಂದ್ರೆ ನಾವು ಯಾ ನಮ್ದೊಂದು ಮುಟ್ಟಾಳ್ತನ ಅಂತ ಹೇಳಿದ್ರೆ ಏನು ಏನೋ ವಿಚಾರದಿಲ್ಲ, ಎಲ್ಲ ಸೈನ್ ಮಾಡು ಸರ್.
ಹಾ
ಈಗ ಸೈನ್ ಮಾಡಿ ಆದ್ಮೇಲೆ ಈಗ ನಮ್ಗೆ ಇಷ್ಟು ಕಟ್ಬೇಕಂತ ಬಂತು ನನ್ಗೆ.
ಎಷ್ಟು ಕಟ್ಬೇಕಂತೆ?
ಅದು ಎರಡು ವರ್ಷದ್ದು ಹದಿನೆಂಟು ಸಾವಿರನೋ ಹದಿನೇ ಹದಿನಾರು ಸಾವಿರನೋ ಏನೋ ಕಟ್ಬೇಕಂತ ಹೇಳ್ದಂಗೆ ಬಂತು ಸರ್.
ಯಾಕೆ?
ಈಗ ಕೇಳಿದಾರೆ ಒಂದ್ ನಿಮಿಷ.
ಹಾ
ನಾನು ಇವಾಗ ವಾರಕ್ಕೆ ನಾನೂರ ಹತ್ತು ರೂಪಾಯಿ ನಾನೂರ ಹತ್ತು ರೂಪಾಯಿ ಕಟ್ಬೇಕು ಸರ್.
ಹಾ
ನಾನು ಲೋ ಅದು ಏನಕ್ಕೆ ಅಂತ ಏನಂತ ಹೇಳ್ತಾರೆ, ರೀಸನ್ ಏನ್ ಕೊಡ್ತಾರೆ ಅಂತ ಹೇಳಿದ್ರೆ, ಆ ನಾವು ಆಲ್ರೆಡಿ ನೀವು ಸೈನ್ ಮಾಡಿದ್ರಲ್ಲ, ನಾವು ಆಲ್ರೆಡಿ ಲೋನ್ ಮಾಡಿಬಿಟ್ಟಿದೀವಿ, ನಿಮ್ಮ ಹೆಸರು ಲೋನ್ ಆಗಿದೆ, ಲೋನ್ ಆಗಿ ಎಲ್ ಐ ಸಿ ಕಟ್ಟಿಬಿಟ್ಟಿದೀವಿ ಅಂತ ಹೇಳ್ತಾರೆ.
ಹಾ ಯಾರು ಹೇಳಿದ್ದು ಕಟ್ಲಿಕ್ಕೆ?
ಅದೇ ಇಲ್ಲಿ ಏನು ಮಿಸ್ಟೇಕ್ ಏನಾಗಿದೆ ಅಂದ್ರೆ, ನೀವು ಸೈನ್ ಮಾಡಿದ್ರ ಅಂತ ಹೇಳ್ತಾರೆ. ನಾನು ಸೈನ್ ಮಾಡಿದೀನಿ ಸರ್, ಯಾವ್ದಕ್ಕೆ ಮಾಡಿದೀನಿ ಅಂತ ಇವ್ರು ಬಿಡಿಸಿ ಬಿಡಿಸಿ ಹೇಳಂಗಿಲ್ಲ.
ಹಾ
ಸುಮ್ಮನೆ ಸೈನ್ ಮಾಡಿ ಎಲ್ಲ ಎಲ್ಲ ಈಗ ನಮ್ಮ ನಮ್ಮ ಸಂಘದಲ್ಲಿ ಒಂದು ಐದು ಜನ ಇದ್ವಿ ಸರ್, ಎಲ್ಲ ಹೋಗಿ ಎಲ್ಲ ಸೈನ್ ಮಾಡೋದು.
ಅಲ್ಲ ಅಲ್ಲ, ನೀವು ಸೈನ್ ಹಾಕುವಾಗ ಎಷ್ಟು ವರ್ಷ ಆಯ್ತು ಇದು ಮಾಡಿ ಸೈನ್ ಹಾಕಿ?
ಇದು ಸೈನ್ ಹಾಕಿ ಸರ್ ಒಂದು ವರ್ಷ ಆಗಿರ್ಬೋದು ಅಂತ ಕಾಣುತ್ತೆ. ಆಮೇಲೆ ಸರ್ ಇದು ಈಗ ನಾನು ತಿಂಗಳಿಗೆ ನಾನು ಅಲ್ಲ ತಿಂಗಳಿಗೆಲ್ಲ ವಾರಕ್ಕೆ ನಾ ನಾನೂರತ್ತು ನಾನೂರತ್ತು ಕಟ್ಬೇಕು ಸರ್. ಸುಮ್ಮನೆ ಹೊಟ್ಟೆ ಉರಿತಾ ಇದೆ ಸರ್.
ಹಾ
ನಾವೆಲ್ಲ ಕೂಲಿ ಮಾಡ್ಕೊಂಡೆ ಜೀವಮಾನ ಮಾಡ್ತಿರೋದು, ನಮಗೇನು ಬೇಕಾದಷ್ಟು ಏನಿಲ್ಲ.
ಹೌದು, ಗೊತ್ತಾಯ್ತಾ.
ಹಾ.
ಈಗ ಇನ್ನೊಂದು ವಿಚಾರ ಏನಾಗಿದೆ ಅಂತ ಹೇಳಿದ್ರೆ, ನಾನು ಮೊನ್ನೆ ಎಲ್ ಐ ಸಿ ಆಫೀಸ್ಗೆ ಹೋಗಿ ಸರ್ ಮಡಿಕೇರಿನಲ್ಲಿ.
ಹಾ.
ಅದು ಎಲ್ ಐ ಸಿ ಆಫೀಸಲ್ಲಿ ನಮಗೆ ಸದ್ಯಕ್ಕೆ ಬಾಂಡ್ ಸಿಕ್ಕಿತ್ತು ನಮ್ಗೆ ಇದ್ರದ್ದು.
ಹಾ ಹಾ.
ಆ ಬಾಂಡ್ ತಗೊಂಡೋಗಿ ತೋರಿಸಿ, ಸರ್ ಇದು ಇದು ಪ್ರೀಮಿಯಂ ಕಟ್ಟಿ ಆಗಿದೆಯಾ ಅಲ್ವಾ ಕಟ್ಟಬೇಕಂತ ನಾನು ನೋಡಿದ್ರೆ ಸರ್, ಜನವರಿಯಿಂದ ಲ್ಯಾಪ್ಸ್ ಆಗಿದೆ,
ಹಾ. ಕಟ್ಲೇ ಇಲ್ಲ ಇವರು.
ಕಟ್ಲಿಲ್ಲ ಜನವರಿಯಿಂದ ಲ್ಯಾಪ್ಸು. ಇವ ಇವಾಗ ಜೂನ್ ಒಂದು, ಜೂನ್ ನಾಲ್ಕಲ್ಲ ಸರ್ ಇವತ್ತು, ಜನವರಿಯಿಂದ ಕಟ್ಲಿಲ್ಲ ಇವರು.
ಹೌದು. ಹೌದಾ?
ಆಯ್ತಾ, ಲೋನು ನಮ್ ಕಡೆಯಿಂದ ಆಗಿದೆ ಅಂತ ಹೇಳ್ಕೊಂಡು ಅದನ್ನ ನಾವು ಕಟ್ಟಿದೀವಿ ಅಂತ ಅವರು ಅಲ್ಲಿ ನಮ್ಗೆ ಹೇಳಿದ್ರು. ಯಾರೊಬ್ಬ ಹೇಳ್ಬಾರ್ದು, ಆ ಕೆಟ್ಟ ಬಾಯಿ ನಮ್ಮ ಇದನ್ನ ಹೇಳ್ಬಾರ್ದು, ಬಾಯಿ ಹೆಂಗೆ ಬರ್ತದೆ ಅಂತ ಹೇಳಿದ್ರೆ ಹಿಂಗೆ ಬೈಬೇಕಂತ ಅನ್ಸ್ತದೆ.
ಹಾ.
ಯಾರೊಬ್ಬ ಫೋನ್ ಮಾಡಿ ಏನೇನೋ ಹೇಳ್ತಾನೆ, ನೀವು ಯಾಕೆ ಸೈನ್ ಮಾಡಿದ್ರ, ಮತ್ತೆ ಸೈನ್ ಮಾಡಿ ಆದ್ಮೇಲೆ ನೀವು ಕೇಳ ಕೇಳಬಾರ್ದು ಹಂಗೆ ಹಿಂಗೆ ಅಂತ.
ಹಾ. ಹಾ.
ಸರಿ, ಸೈನ್ ಮಾಡಿ ಆಗಿದೆ ಸರ್, ಲೋನ್ ಸ್ಯಾಂಕ್ಷನ್ ಆಗಿದೆ, ಲೋನ್ ತಗೊಂಡ ಲೋನ್ ಅವ್ರು ಅಲ್ಲಿ ಕಟ್ಬೇಕಲ್ಲ ಎಲ್ ಐ ಸಿಗೆ, ಅದು ಕಟ್ಲಿಲ್ಲ ಈ ಜನವರಿಯಿಂದ ಲ್ಯಾಪ್ಸ್ ಇದೆ ಅಂತ ಹೇಳ್ತಾರೆ.
ಅದ್ ಹೌದು. ಹಾ. ಹಾ. ಹೌದಾ?
ಪ್ರತಿ ವಾರ ವಾರ ತಗೊಳ್ತಾ ಇದ್ದಾರೆ ದುಡ್ಡು ನಮ್ಮ ಕೈಯಿಂದ. ನೋಡಿ ಸರ್ ಹೆಂಗಿದೆ. ಅದಕ್ಕೆ ನಾನು ಸುಮ್ನೆ ನಿಮ್ಮ ನಂಬರ್ ತಗೊಂಡೆ, ನಾನು ಆ ವಿಡಿಯೋ ನೋಡಿದೆ ಸರ್, ಹಂಗೆ ಸುಮ್ಮನೆ ಹಂಗೆ ಫೋನ್ ಮಾಡಿದೆ ನಿಮ್ಗೆ.
ಒಳ್ ಒಳ್ಳೇದಾಯ್ತು, ಒಳ್ಳೇದು ಸರ್. ನೀವು ಹೇಳಿದ್ದುಂಟಲ್ಲ, ಇದು ನೀವು ಹೇಳಿದಂತ ವಿಷಯ ಉಂಟಲ್ಲ, ಇದು ಜನರಿಗೆ ತಲುಪಬೇಕಾದಂತ ವಿಷಯ ಇದು.
ಹಾ ಸರ್,
ನೀವು ಮಾತಾಡಿದಿರಲ್ಲ, ಒಳ್ಳೆ ಮೆಸೇಜ್.
ಹೌದು ಸರ್. ಹಾ
ಯಾಕಂದ್ರೆ ಜನರು ನೋಡಿ ಯಾವ ತರ ಈ ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ S K D R D P ಅವರು ಯಾವ ತರ ಜನರನ್ನು ಮೋಸ ಮಾಡ್ತಾರೆ ಅಂತ ಹೇಳಿ ನಿಮ್ದು ಒಂದು ಉದಾಹರಣೆ.
ಹೌದು ಸರ್, ಖಂಡಿತ ಆಗ್ಲು ಬಹಳ ಬೇಜಾರಾಗ್ತದೆ ಧರ್ಮಸ್ಥಳದ್ದು ಹೆಸರು ಇಟ್ಕೊಂಡು ಈ ತರ ಮಾಡ್ತಾ ಇದಾರೆ ನೋಡಿ ಸರ್, ಎಷ್ಟು ಬೇಜಾರಾಗ್ತದೆ, ಹೊಟ್ಟೆ ಉರಿತೆ ಸರ್.
ಹಾ.
ನಾನೂರ್ ನಾನೂರು ರೂಪಾಯಿ ಅಂತ ಹೇಳಿದ್ರೆ ಒಂದು ವಾರಕ್ಕೆ ಏನಾದ್ರೂ ಖರ್ಚಿಗೆ ಆಗ್ತಲ್ಲ ಸರ್.
ಹೌದಲ್ಲ, ಒಂದು ನೋಡಿ ನಾಲ್ಕುನೂರು ರೂಪಾಯಿ ಅಂತ ಹೇಳ್ತೀರಲ್ಲ, ನೋಡಿ ವಾರಕ್ಕೆ ನಾಲ್ಕುನೂರು ರೂಪಾಯಿ, ವರ್ಷ ವರ್ಷಕ್ಕೆ ಅನ್- ಐವತ್ತೆರಡು ವಾರ ಬರ್ತದೆ.
ಹಾ ಹಾ
ಐವತ್ತೆರಡು ವಾರಕ್ಕೆ ಎಷ್ಟು ಹಣ ಹೋಯ್ತು ನೋಡಿ.
ಹೌದು, ಇಂಟು ನಾನೂರು. ಹೌದು ಸರ್, ಹೌದು ಹೌದು.
ಹ?
ಇದಕ್ಕೆ ಏನು ಉಪಾಯ ಸರ್? ನೀವು ನೀವು ದೂರ, ನೀವು ಎಲ್ಲಿ ಸರ್?
ಇಲ್ಲ ಇಲ್ಲ, ನೀವೇನ್ ಮಾಡುದು ಏನ್
ಪುತ್ತೂರು ಇದು ಇದ್ದಲ್ವಾ, ಕುಂದಾಪುರನ?
ಮುಡಿಪು, ಮಂಗಳೂರು, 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 ಮುಡಿಪು.
ಮಂಗಳೂರು. ಹಾ, ಅದೇ ಉಡುಪಿ, ಉಡುಪಿ ಅಲ್ಲ ಸರ್, ನಮ್ದು madikeri ಸರ್.
ಉಡುಪಿ ಅಲ್ಲ, ಮ- ಮುಡಿಪು, ಮುಡಿಪು, ಮಂಗಳೂರು.
ಮುಡಿಪು, ಮುಡಿಪು ಗೊತ್ತು ಸರ್, ಮುಡಿಪು ಗೊತ್ತು.
ಹೌದೌದು.
ನನ್ನ ಮಗ ಅಲ್ಲೇ ಮಡಿಕೇರಿಲೇ ಅಲ್ಲ, ಸಾರಿ ಮಂಗಳೂರಲ್ಲೇ ಓದಿದ್ದು.
ಇ- ಹೌದಾ?
ಹೇಳಿ ಸರ್.
ನಿಮ್ಗೀಗ ಬಾಂಡ್ ನಿಮ್ ಕೈಗೆ ಬಂತ ಅಲ್ಲ, ಬಾಂಡ್ ಸಿಕ್ಕಿದ್ರೆ ನಿಮ್ಗೆ ಏನು ಮಾಡ್ಲಿಕ್ಕೆ ಆಗಲ್ಲ ಅದು.
ಬಾಂಡ್ ಇದೆ ಸರ್, ಇದೆ, ಹೌದು.
ಅದು ಅದು ವೇಸ್ಟ್ ನಿಮ್ಗೆ.
ಹಾ
ಅದಂದ್ರೆ ಅವರು ನೋಡಿ, ಅದನ್ನ ನೀವು ಎಲ್ಲಿ ಹೋಗಿ ತಗೊಂಡ್ರು ನಿಮ್ಗೆ ಹಣ ಸಿಗಲ್ಲ ಅದರಲ್ಲಿ, ಆ ಬಾಂಡಿಗೆ.
ಹೌದು. ಹಾ ಹಾ
ಅದು ವೇಸ್ಟ್, ಅದು ಅವರಿಗೆಗೋಸ್ಕರ ಮಾಡಿದ್ದಾರೆ ಬಿಟ್ರೆ ಬೇರೆ ಯಾರಿಗಿಲ್ಲ ಅದು.
ಓಕೆ, ಅದನ್ ಹಾ ಸರ್,
ಗೊತ್ತಾಯ್ತಾ? ನೀವು ಈ- ಯಾ- ನೀವುಂಟಲ್ಲ, ಇನ್ನು ಮುಂದೆ ಕಟ್ಟುವುದನ್ನೇ ನಿಲ್ಲಿಸಿ ಅದು.
ಅದೇ ಈಗ ನನ್ನ ಸಂಘದವರು ಹೇಳಿದ್ರು, ಈಗ ಫೋನ್ ಮಾಡಿದ್ರು ಈಗಲೇ, ಅದಕ್ಕೆ ನಿಮಗೆ ಫೋನ್ ಮಾಡಿದೆ ನಾನು.
ಹಾ.
ಅಂದ್ರೆ ನಮ್ಮ ಸ್ನೇಹಿತರೆ ಪಾಪ ಅವರು ಕೂಲಿ ಮಾಡ್ತಾ ಇದಾರೆ ಸರ್, ಕೂಲಿ ಮಾಡಿ ತಗೊಂಡೋಗಿ ತಗೊಂಡೋಗಿ ಕೊಟ್ಟದ್ದು, ನಾನ್ ಕಟ್ಟೋದಿಲ್ಲ, ಆದಂಗೆ ಆಗ್ಲಿ ಅಂತ ಹೇಳಿದೀನಿ.
ಹಾ. ಅಲ್ಲ, ಇವತ್ತಿನ ನೀವೇನ್ ಮಾಡ್ಬೇಕಂದ್ರೆ ಎಲ್ಲರೂ ಸೇರಿ ನಿಮ್ಮ ಸಂಘದ ಸದಸ್ಯರು ಯಾರು ಲೋನ್ ಇದ್ರೆ ಲೋನ್ ಇರ್ಲಿ, ಲೋನ್ ಇಲ್ಲದಿರ್ಲಿ, ನೀವೆಲ್ಲ ಸಂಘದವ್ರು ನಿಲ್ಲಿಸಿ.
ಹಾ ಹಾ ಹೌದಾ ಸರ್?
ಸ ನಿಲ್ಲಿಸಿ, ಏನಾಗಲ್ಲ.
ಹಾ ಹಾ ಹಾ
ಗೊತ್ತಾಯ್ತಾ? ನಿಮ್ ಎಲ್ಲಿಯಾದ್ರೂ ನಿಮ್ಮ ಹತ್ರ ಮೇಡಮ್ನವ್ರು ಬಂದು ಕೇಳಿದ್ರೆ ನೀವು ಕೇಳಿ, ನಮ್ಗೆ ಬ್ಯಾಂಕಿನ ಪಾಸು ಪುಸ್ತಕ ಕೊಡಿ, ನಾವು ಅದಕ್ಕೆ ಕಟ್ತೇವೆ.
ಹಾ ಓಕೆ. ಬ್ಯಾಂಕಿನ ಪಾಸ್ಬುಕ್ ಅಂತ ಹೇಳಿದ್ರೆ ಸರ್, ನಾವು ಲೋನ್ ತಗೊಂಡಿರ್ತೀವಲ್ಲ ಅದ್ರ ಪಾಸ್ಬುಕ್ನ?
ಅಲ್ಲಲ್ಲ, ನಿಮ್ಗೆ ನೋಡಿ ಒಂದು ಸಂಘ ಅಂತ ಮಾಡಿದ ಮೇಲೆ ಅದರಲ್ಲಿ ಪ್ರಬಂಧಕ, ಸಂಯೋಜಕ, ಕೋಶಾಧಿಕಾರಿ ಅಂತ ಮಾಡಿದ್ದಾರೆ ಅವರು.
ಹಾ ಹೌದು, ನಾನೇ ಪ್ರಬಂಧಕ ಸರ್ ಅದ್ರಲ್ಲಿ.
ಹಾ ಸರಿ, ನಿಮ್ ನಿಮ್ ನೋಡಿ ಈಗ ಮಾಡುವಾಗ ನಿಮ್ ಕೈಯಿಂದ ಆ ಒಂದು ಆಧಾರ್ ಕಾರ್ಡ್, ಎರಡು ಫೋಟೋ ಇದೆಲ್ಲ ತಕೊಂಡಿದಾರಲ್ವಾ?
ಹಾ ಹಾ. ಹೌದು.
ಆ, ಅದ್ ಯಾಕೆ ತಕೊಂಡಿದ್ದಾರೆ ಅವರು?
ಅದು ಬ್ಯಾಂಕಿಗೆ ಕೊಡಕ ಸರ್? ನಾನು ಕೇಳೋದು ನನ್ಗೆ ಗೊತ್ತಿಲ್ಲ ಸರ್, ಎಲ್ಲ ಕೇಳೋದು ಡಾಕ್ಯುಮೆಂಟ್ಸ್ ಕೊಟ್ಟಿವಿ ಅಷ್ಟೇ, ಏನಕ್ಕೆ ಅಂತ ಗೊತ್ತಿಲ್ಲ.
ಹೌದೌದು ಹೌದೌದು ಯಾಕ್ ಅದೇ ಅವ್ರು ಕೊಟ್ಟದ್ದು ನಿಮ್ ಕೈಯಿಂದ ತಕೊಂಡದ್ದು ನಿಮ್ಮ ಬ್ಯಾಂಕ್ ಅಲ್ಲಿ ಅಕೌಂಟ್ ಚೇಂಜ್ ಆಗ್ತದೆ, ನಿಮ್ಮ ಹೆಸರಲ್ಲಿ ಬರ್ತದೆ ಅಂತ ಹೇಳಿ.
ಹಾ.
ಒಂದು ಹತ್ ಹತ್ತು ಜನ ಸದಸ್ಯರಿದ್ರೆ ಹತ್ತು ಜನರಲ್ಲಿ ಮೂರು ಜನರನ್ನು ಅದ್ರಲ್ಲಿ ಆರಿಸ್ತಾರೆ.
ಓಹೋ ಹಾ ಹಾ ಹಾ. ಹೌದು, correct sir.
Joint account open ಮಾಡ್ತಾರೆ ಅಲ್ಲಿ.
ಹೌದು. ಹಾ ಹಾ.
ಈ ಜಾಯಿಂಟ್ ಅಕೌಂಟ್ ನಿಮ್ಮ ಹೆಸರಲ್ಲಿ ಮಾಡಿದ್ದಾರೆ ಸರ್. ಈಗ ಪ್ರಬಂಧಕ, ಸಂಯೋಜಕ, ಕೋಶಾಧಿಕಾರಿ ನೀವು ಇದ್ದೀರಾ ಮೂರು ಜನ.
ಹೌದು ಹೌದು ಇದ್ವಿ.
ಆ, ನಿಮ್ಮ ಹೆಸರಲ್ಲಿ ಮಾಡಿದ್ದಾರೆ. ಈಗ ನೋಡಿ, ಆ ಪಾಸು ಪುಸ್ತಕ ನಿಮ್ಗೆ ಕೊಡುವುದಿಲ್ಲ ಅವರು.
ಹೌದು. ಹಾ.
ಯಾಕೆ ಕೊಡುದಿಲ್ಲ
ಅದೇ, ಅದು ಕರೆಕ್ಟ್ ಸರ್. ಅದು ಕಳ್ಳ ಕೆಲಸ ಮಾಡ್ತಾ ಇದಾರೆ ಅಂತ ಅರ್ಥ ಅದ್ರದ್ದು.
ಅಲ್ವಾ? ಹಾ, ಅದರಲ್ಲಿ ಡೋಂಗಿ ಮಾಡ್ತಾ ಇದ್ದಾರೆ ನಿಮ್ಮನ್ನು.
ಹ್ಮ್. ಅದೇ, ಹೌದು ಸರ್, ಹೌದು ಹೌದು.
ಯಾಕಂದ್ರೆ ನಿಮ್ಗೆ ಗವರ್ಮೆಂಟ್ ಇಂದ ಅದಕ್ಕೆ ಸಬ್ಸಿಡಿ ಬರ್ತದೆ.
ಹಾ, ಸಬ್ಸಿಡಿ ಬರ್ತದೆ ಸಂಘಕ್ಕೆ.
ಹಾ, ಅದನ್ನು ಅವರು ಉಪಯೋಗ ಮಾಡ್ತಾ ಇದ್ದಾರೆ.
ಹಾ
ಅದನ್ನು ನಿಮ್ ಕೈಯಿಂದ ಬಡ್ಡಿ ತಕೊಳ್ತಾರೆ, ಆ ಕಡೆಯಿಂದ ಆ ಕಡೆಯಿಂದ ಕೂಡ ತಗೊಳ್ತಾರೆ ಅವರು.
ಹಾ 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 ಹಾ. ತಗೊಳ್ತಾರೆ ಅಲ್ವಾ ಸರ್? ಅದೇ.
ಹಾ, ಇದಕ್ಕೋಸ್ಕರ ನಾವು ಹೇಳುದು, ನೀವು ಡೈರೆಕ್ಟ್ ಹೇಳಿ ನಮ್ಗೆ ಬ್ಯಾಂಕಿದ್ದು ಪಾಸು ಪುಸ್ತಕ ಕೊಡಿ, ನಾವು ಅದಕ್ಕೆ ಕಟ್ತೇವೆ.
ಹಾ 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 ಸರ್. ಹಾ. ಓಕೆ.
ಅವ್ರು ಹೇಳ್ತಾರೆ ನಿಮ್ಗೆ ನಿಮ್ಗೆ ಅಕೌಂಟ್ ನಂಬರ್ ಕೊಡ್ತೇವೆ.
ಸರಿ ಸರ್.
ಬೇಡ, ಅಕೌಂಟ್ ನಂಬರ್ ಬೇಡ ನಮ್ಗೆ, ನಮ್ಗೆ ಡೈರೆಕ್ಟ್ ಆಗಿ ಆ ಪಾಸು ಪುಸ್ತಕನೇ ಬರ್ಬೇಕು.
ಹಾ ಹಾ. ಓಕೆ.
ಅದು ಸಿಕ್ಕಿದ್ರೆ ಅವ್ರು ಏನು ಮೋಸ ಮಾಡ್ತಾರೆ ಅಂತ ಕ್ಲಿಯರೆನ್ಸ್ ಆಗಿ ಆಗ್ತದೆ.
ಹಾ. ಗೊತ್ತಾಗ್ಬಿಡುತ್ತೆ ಅಲ್ವಾ ಸರ್? ಅದು ಕೊಡ್ಲೇಬೇಕಲ್ಲ ಸರ್, ಅಲ್ಲ ಲೆಕ್ಕದಲ್ಲಿ ಅದು ಕೊಡ್ಲೇಬೇಕಲ್ವಾ?
ಹಾ, ಅದು ನಿಮ್ಗೆ ಹಾ, ಅದು ಜೀವ ಅದನ್ನುಂಟಲ್ಲ, ಅವ್ರು ಜೀವ ಹೋದ್ರು ಕೊಡುದಿಲ್ಲ ಅದು.
ಹಾ ಸರ್. ಕೊಡೋದಿಲ್ಲ. ಹಾ ಹಾ ಹಾ.
ಹಾ, ಇದೆ ಇಷ್ಟೇ ಸಾಕು ನಿಮ್ಗೆ, ಬೇರೆ ಏನು ಕೇಳ್ಬೇಡಿ ನೀವು.
ಬೇಡಲ್ವ ಸರ್?
ಹಾ, ಒಂದು ಬ್ಯಾಂಕ್ ನಮ್ಮ ಸಂಘದ ಪಾಸು ಪುಸ್ತಕ ಕೊಡಿ ನಮ್ಗೆ.
ಓಕೆ ಸರ್, ಆಯ್ತು. ಹಾ. ಹ್ಮ್. ಓಕೆ, ಬ್ಯಾಂಕ್ ಪಾಸ್ಬುಕ್.
ಇಲ್ಲ, ಹಾ, ಬ್ಯಾಂಕ್ ಇದು ಪಾಸು ಪುಸ್ತಕ ಇಲ್ವಾ ನಮ್ಗೆ ಕೋರ್ಟಿಂದ ನೋಟ್ ಕೋರ್ಟಿಗೆ ಹಾಕಿ, ನಮ್ಗೆ ನಾವು ಹಣ ಕಟ್ಟುದಿಲ್ಲ ಅಂತ ಹೇಳಿ ನೀವು ಕೋರ್ಟಿಗೆ ಹಾಕಿ, ನಾವು ಕೋರ್ಟಲ್ಲಿ ನೋಡ್ಕೊಳ್ತೇವೆ, ಅದು ಎಷ್ಟಾದ್ರೂ ನಾವು ಕಟ್ತೇವೆ ಅಂತ ಹೇಳಿ.
ಹಾ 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 ಹಾ.
ಆ ಸಾಕು ಅಷ್ಟೇ, ಬೇರೆ ಏನು ಬೇಡ.
ಸರಿ ಸರ್.
ಗೊತ್ತಾಯ್ತಾ?
ಓಕೆ ಓಕೆ ಸರ್, ಆಯ್ತು.
ನಿಮ್ಗೆ ಕೇಳಿದ್ರೆ ನನ್ನ ಹೆಸರು ಹೇಳಿ, ನಾನೇ ಹೇಳಿದಂತ ಹೇಳಿ.
ಹಾ. ಆಯ್ತು ಸರ್, ಆಯ್ತು.
ರವೀಂದ್ರ ಶೆಟ್ಟಿ ಅವರು, ನಾನು ಅವರಿಗೆ ಫೋನ್ ಫೋನಲ್ಲಿ ಮಾತಾಡಿದೆ, ಇದರ ಬಗ್ಗೆ ಡೀಟೇಲ್ ಎಲ್ಲ ಕೇಳಿದೆ, ಅವರಿಗೆ ಹೀಗೆ ಹೇಳಿದ್ರು.
ಹಾಂ ಸರ್. ಓಕೆ ಸರ್. ಹಾಂ ಸರ್.
ಹಾ, ಅದಕ್ಕೆ ನಾವು ಕಟ್ಟುದಿಲ್ಲ.
ಸರಿ, ಆಯ್ತು ಸರ್, ಖಂಡಿತ.
ನಿಮ್ಮಲ್ಲಿ ಹಾ ನಿಮ್ಮಲ್ಲಿ ಎಷ್ಟು ಸಂಘ ಉಂಟು ಆ ಸಂಘವನ್ನೆಲ್ಲ ನಿಲ್ಲಿಸಿಬಿಡಿ ಅಲ್ಲಿ, ಸಾಕು.
ಓಕೆ ಸರ್. ಓಕೆ.
ಇನ್ನೊಂದು ಫ್ಯಾಮಿಲಿಯನ್ನು ನೀವು ತ- ಇಷ್ಟ ಸಂಘ ಸಾಕಿದ್ದು ಸಾಕು.
ಹೌದು ಹೌದು ಸರ್, ಖಂಡಿತ ಬಹಳ ಬೇಜಾರಾಗ್ತದೆ.
ಇನ್ನು ಮುಂದೆ ನಿಮ್ಮ ಫ್ಯಾಮಿಲಿಯನ್ನು ಸ್ವಲ್ಪ ನೋಡ್ಕೊಳ್ಳಿ.
ಖಂಡಿತ ಸರ್, ಖಂಡಿತ. ಏನಾಗ್ತದೆ ಗೊತ್ತಾ ಸರ್, ನಿಮ್ಗೆ ಗೊತ್ತಿದೆ, ನಾನು ಹೇಳಂತದಲ್ಲ.
ಹ್ಮ್. ಹಾ.
ಸಾಲ ಸ್ವಲ್ಪ ತಗೊಂಡಿರ್ತೀವಿ ಅಂತ ಇಟ್ಕೊಳ್ಳಿ, ಒಂದು ಐವತ್ತು ಸಾವಿರ ತಗೊಂಡಿವಿ ಅಂತ ಇಟ್ಕೊಳ್ಳಿ, ಇಪ್ಪತ್ತೈದು ಸಾವಿರ ಕಟ್ಟೋ ತನಕ ಅವರು ಅದೇ ಕಟ್ತಾ ಇರ್ತೀವಿ, ಅರ್ಧ ಕಟ್ಟಿ ಆಗಿದ್ದೆ ಅಂತ ಹೇಳಿದಾಗ ನಿಮ್ದು ಅರ್ಧ ಕಟ್ಟಿ ಆಗಿದೆ ಮತ್ತೆ ನೀವು ತಗೋಬಹುದು ಅಂತ ಹೇಳ್ತಾರೆ.
ಹಾ. ಹೌದು, ನಿಮ್ಗೆ ಲೋನ್ ಸಿಗ್ತದೆ, ನಿಮ್ಗೆ ಹಾಕಿ ಅಂತ.
ಹಾ, ಲೋನ್ ಸಿಗ್ತದೆ ಅಂತ ಹೇಳ್ಕೊಂಡು ಲೋನ್ ಮಾಡ್ತೀವಿ, ಅದು ಏನೋ ಡಿ ಪಿ ಚೇಂಜ್ ಮಾಡೋದು ಏನೋ ಹೇಳ್ತಾರೆ.
ಹಾ, ಹೌದೌದು.
ಮಾಡಿ ಏನ್ ಮಾಡ್ತಾರೆ, ಈ ಇಪ್ಪತ್ತೈದು ಬ್ಯಾಲೆನ್ಸ್ ಇರೋದನ್ನ ಕಟ್ ಮಾಡಿ ಅದು ಮತ್ತೆ ಒಂದಾಗ್ತದೆ ಸಾಲ, ಐವತ್ತಿರೋದು ಒಂದು ಲಕ್ಷ ಆಗುತ್ತೆ.
ಹಾ, ಹೌದೌದು, ಒಂದು ಲಕ್ಷ.
ಇದು ಮತ್ತೆ ಅಲ್ಲಿಂದ ಹೇಳಂಗಿಲ್ಲ ಸರ್, ಮುಳುಗಿದಾನ ಅಲ್ಲೇ, ಅವನು ಅಲ್ಲೇ ಸಾಯ್ಬೇಕು.
ಇಲ್ಲ, ಅದೇ ನಿಮ್ ಮ- ಅದೇ ಅದೇ ಅಲ್ಲ, ಎಷ್ಟು ಜನರು ಸಾಯಿ ಸತ್ತು ಹೋದ್ರಲ್ಲ ಈ ಸಂಘ.
ಹ್ಮ್. ಹೌದು ಹೌದು. ಇದು ಮೇನ್ ಯಾರು ಸರ್ ಇದ್ರು ಆಕ್ಚುಲಿ ಇದ್ರದ್ದು ಮೇನ್ ಒಂದು ಇದು ಇರ್ತ ಇರ್ಬೇಕಲ್ಲ, ಕಿಂಗ್ ಪಿನ್ ಅಂತ ಹೇಳ್ತಾರಲ್ಲ, ಈ ಮೋಸ ವ್ಯವಹಾರದ್ದು.
ಹೌದು, ಇವರಿಗೆ ಮೋಸ, ಇದು ಮೋಸನೇ.
ಹ್ಮ್.
ಅವರಂದ್ರೆ ಜನರ ರಕ್ತ ಹೀರ್ತಾ ಇದ್ದಾರೆ ಇವರು, ಗೊತ್ತಾಯ್ತಾ?
ಹಾ ಹಾ ಸರ್. ಹಾ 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 ಹಾ
ನೋಡಿ ಇವರಿಗಂಟು ನೋಡಿ, ಅವರಿಗೆ ನೀವು ಸತ್ರು ಆಗ್ಬೋದು, ನಮ್ಮ ಈ ಸತ್ತ ಹೆಣ ಇದ್ರು ಸಾಕು, ಅವರಿಗೆ ಹಣ ಕೊಡ್ಲೇಬೇಕು.
ಹೌದು ಹೌದು. ಹಾ
ಹಣ ಹೂಳುವಷ್ಟು ಹೂಳುವಷ್ಟು ಟೈಮ್ ಇಲ್ಲ ಅವರಿಗೆ.
ಹೌದು
ಹೆಣ ತೆಗಿಬೇಕಾದ್ರೆ ಮುಂಚೆ ನೀವು ಹಣ ಕೊಡಿ,
ಹೌದು.
ಆಮೇಲೆ ಹಣ ಕಟ್ಟಿ, ಗೊತ್ತಾಯ್ತಾ?
ಹಾ ಹಾ ಅದೇ.
ಹಣ ಕಟ್ಟದೆ ನೀವು ಇದು ಕಟ್ಲಿಕ್ಕೆ ಇಲ್ಲ.
ಹೌದು.
ಹ, ಇವರ ಇಷ್ಟೇ, ಇವರ ಯಾರನ್ನು ನಮ್ಮಂತ ಬಡವರು ನೋಡಿ, ನಾವು ತುಂಬಾ ಬಡವರು, ಹೌದಲ್ಲ?
ಹಣ ಫಸ್ಟು. ಹ್ಮ್ ಹೌದು.
ನಾವು ನೋಡಿ ನಮ್ಮ ಹೆಂಡತಿ ಮಕ್ಕಳನ್ನು ನೋಡ್ಕೊಂಡು ನಾವು ಎಲ್ಲೆಲ್ಲ ಹೋಗಿ ದುಡ್ಕೊಂಡು ಇದ್ದ, ಹೌದಲ್ವಾ?
ಹಾ ಸರ್. ಹೌದು ಹೌದು.
ಏನ್ ಮಾಡ್ಕೊಂಡು ನಾವು ಕರ್- ಕಷ್ಟಪಟ್ಟು ಬರ್ತೇವೆ ಅವ್ರಿಗೆ ಗೊತ್ತಿಲ್ಲ,
ನಿಜ ನಿಜ ನಿಜ, ಖಂಡಿತ ಹೌದು.
ಹೌದಲ್ವಾ?
ಎಲ್ಲ ಈಗ ಇವ್ರಿಗೆಲ್ಲ ಸಂಬಳ ಎಲ್ಲಿಂದ ಸರ್ ಬರ್ತೆ ಇವ್ರಿಗೆ?
ಸಂಬಳ ನಮ್ಮ ಕೈಯಿಂದಲೇ ಬರ್ತದೆ ನೋಡಿ. ನೀವು ಹೇಳಿದ್ರೆ, ಈಗ ಹೇಳಿದ್ರಲ್ಲ ನೀವೇ ನೋಡಿ, ನಿಮ್ಗ ನಿಮ್ಮ ಹತ್ರ ಎಲ್ ಐ ಸಿ ಇದು ಹಣ ತಕೊಂಡ್ರು, ಹೌದಾ?
ಅದೇ ನಮ್ಮ ದುಡ್ಡೇ. ಹೌದು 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 ಹೌದು.
ಎಷ್ಟು ತಕೊಂಡ್ರು ಅವರು ನೋಡಿ, ನಿಮ್ಮನ್ನೇ ದೋಚಿ ಬಿಟ್ರು ಅವರು.
ಒಂಬ ಹೌದು ಹೌದು, ಖಂಡಿತ ಸರ್.
ಹಾ, ಇದೇ ತರ ಎಲ್ಲರೂ ಮಾಡಿದ ಇಷ್ಟೇ ಅವರು.
ಹೌದೌದು. ಇಲ್ಲಿ ಸರ್ ಮತ್ತೆ ಮುಸ್ಲಿಮ್ಸರು ಜಾಸ್ತಿ ಇದ್ದಾರೆ, ಎಲ್ಲ ತಗೊಂಡಿದ್ದಾರೆ.
ಇರ್ಲಿ, ಎಲ್ಲರನ್ನು ನಿಲ್ಲಿಸಿ ನೀವು ಹೇಳಿ, ನನ್ನ ನಂಬರೇ ಕೊಟ್ಟು ಬಿಡಿ ಬೇಕಾದ್ರೆ.
ಹ್ಮ್ ಹಾ ಆಯ್ತು ಸರ್, ಖಂಡಿತ.
ಹ್ಮ್ ಹಾ, ಇದನ್ನ ಮಾಡಿ, ನಾನಿದ್ದೇನೆ ನಿಮ್ಮೊಟ್ಟಿಗೆ.
ಈ ಕೆಲಸ ನಾ ಮಾಡೇ ಮಾಡ್ತೀನಿ ಸರ್, ಖಂಡಿತವಾಗಿ. ಆಯ್ತು ಸರ್, ಖಂಡಿತ ಸರ್, ಖಂಡಿತ.
ನಾವೊಂದ್ ದಿವ್ಸ ಬರ್ತೇವೆ, ನೀವೊಂದು ಒಂದು ಹತ್ತು ಸಂಘ ನಿಂತ ಮೇಲೆ ನಾ ಬರ್ತೇವೆ ಅಲ್ಲಿಗೆ.
ಆಯ್ತು, ಖಂಡಿತ ಸರ್, ಬನ್ನಿ.
ನಿಮ್ಗೆ ಬಂದು ಯೂಟ್ಯೂಬ್ ಅಲ್ಲಿ ನಾನೇ ಮಾಡ್ತೇನೆ, ಸರಿನಾ?
ಆಯ್ತು ಸರ್, ಖಂಡಿತ ಬನ್ನಿ ಸರ್, ಖಂಡಿತ ಬನ್ನಿ.
ನೀವು ಏನು ಹೆದರ್ಬೇಡಿ.
ನಾವು ಸಪೋರ್ಟ್ ಮಾಡ್ತೀವಿ ಸರ್, ನಾವು ಸಹಕಾರ ಮಾಡ್ತೀವಿ.
ಆ, ನೀವು ಫುಲ್, ಯಾಕಂದ್ರೆ ನೋಡಿ, ನೀವು ನೋಡಿ, ನಾನೀಗ ಮಾಡುವಂತ ಕೆಲಸದಲ್ಲಿ ನನಗೆ ನೆಮ್ಮದಿ ಉಂಟು.
ಹಾ ಹೌದು, ಖಂಡಿತ ಸರ್, ಖಂಡಿತ.
ಯಾಕೆ ನೆಮ್ಮದಿ ಉಂಟು ಅಂತ ಹೇಳಿದ್ರೆ, ಎಷ್ಟೋ ಕಡು ಬಡವರಿದ್ದಾರೆ.
ಹಾ ಖಂಡಿತ ಸರ್, ಖಂಡಿತ
ಆ ಈ ಬಡವರದು ನಂಗೆ ಏನಂದ್ರೆ, ಅವರು ನೋಡಿ, ಹತ್ತು ಒಂದು ನಾನು ಹತ್ತು ಮನೆಗೆ ಹೋಗಿ ಹತ್ತು ಜನರ ಕಣ್ಣೀರನ್ನು ಒರೆಸಿದ್ರೆ ಅವ್ರು ಅವರು ದೇವರು ನಂಗೆ ನೋಡಿ, ಅವ್ರು ಎಲ್ಲರೂ ಹೇಳ್ತಾರೆ ನಿಂಗೆ, ನಿಂಗೆ ದೇವರು ಒಳ್ಳೇದು ಮಾಡ್ಲಿಯಪ್ಪ, ನಿಂಗೆ ದೇವರು ಚೆನ್ನಾಗಿ.
ಖಂಡಿತ ಅದು ದೇವರು ಕಾಪಾಡ್ತಾರೆ ಅಲ್ಲಿ. ಹೌದು. ನೋಡ್ದೆ ಸರ್, ನೋಡ್ದೆ, ನಾನ್ ನೋಡ್ದೆ ಸರ್ ವಿಡಿಯೋ ನಿಮ್ದು. ಇವತ್ತೇ ನಿನ್ನೆ ಆ, ನ- ಇವತ್ತಿಂದ ಇದು ಇವತ್ತೇ ಫಸ್ಟ್ ನಮ್ಮ ಫ್ರೆಂಡೇ ಕಳ್ಸಿಕೊಟ್ಟಿದ್ದು, ನಮ್ಮ ಕೋಶಾಧಿಕಾರಿ ಕಳ್ಸಿಕೊಟ್ರು.
ಹೌದಾ?
ಅವರು ಅವತ್ತಿಂದ ಹೇಳ್ತಾ ಇದ್ದಾರೆ, ಬಟ್ ಅವರು ಮುಂದೆ ನಿಲ್ಲೋದಿಲ್ಲ.
ಹಾ
ಹಂಗಾಗಿ ನಾನು ಇವತ್ತು ಒಂದು ಸ್ಟ್ರಾಂಗ್ ಡಿಸಿಷನ್ ತಗೋಬೇಕಂತ ಹೇಳ್ಕೊಂಡು ಹಿಂಗೆ ಮಾಡಿದೆ.
ಹಾ ಹಾ sanchari studio ಅಂತ ನೀವು ಸಬ್ಸ್ಕ್ರೈಬ್ ಮಾಡಿ.
ಹ್ಮ್ ಹಾ ನಾನು ಮಾಡ್ಕೊಂಡಿದ್ದೀನಿ ಸರ್, ಅದು ಮಾಡ್ಕೊಂಡಿದ್ದೀನಿ.
ಹಾ ನೋಡಿ, ಎಲ್ಲ ವಿಡಿಯೋ ನೋಡಿ.
ಸರಿ ಸರ್, ಖಂಡಿತ ಖಂಡಿತ.
ಹ್ಮ್ ಎಲ್ಲ ವಿಡಿಯೋ ನೋಡಿ, ನೋಡಿದ್ರೆ ನಿಮ್ಗೆಲ್ಲ ಕ್ಲಿಯರ್ ಅಂತ ಸಿಗ್ತದೆ. ನಾನು ಮಾತಾಡ್ಬೇಕಾ ಅವಶ್ಯಕತೆನೇ ಇಲ್ಲ.
ಹೌದು. ಇಲ್ಲ ಇಲ್ಲ ಸರ್, ಆಲ್ಮೋಸ್ಟ್ ನಮ್ಗೆ ಈಗ ಒಂದು ನೋಡಿದಾಗ ನಮ್ಗೆ ಗೊತ್ತಾಗ್ತದೆ ಸರ್ ಏನಾಗ್ತಿದೆ. ನನಗೆ ಅವತ್ತೇ ಡೌಟ್ ಇದೆ ಇವ್ರ ಮೇಲೆ, ಏನೇನೋ ಏನೇನೋ ಲೆಕ್ಕಗಳು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಮಾಡ್ತಾರೆ, ಏನೇನೋ ಮಾಡ್ತಾರೆ ಇವರು.
ಹ್ಮ್ ಹಾ ನೋಡಿ
ಕೇಳಕ್ಕೆ ನಮ್ಮನ್ನ ಕೇಳಕ್ಕೆ ಬಿಡೋದಿಲ್ಲ ಸರ್, ಬಾಯಿ ಮುಚ್ಚಿಸ್ಬಿಡ್ತಾರೆ ನಮ್ಮನ್ನ.
ನೋಡಿ, ನನ್ನ ಬ್ಯಾಕಿ ಬಿಡಿ, ಅವ್ರು ಫೋನಲ್ಲಿ ನನ್ನ ಹತ್ರ ಮಾತಾಡ್ಲಿಕ್ಕೆ ತರ್ತಾರೆ.
ಹಾ ಹಾ
ಫೋನಲ್ಲಿ
<laughs> ಹೌದು.
ಫೋನಲ್ಲೇ ನನ್ನ ಹತ್ರ ಮಾತಾಡೋದಿಲ್ಲ.
ಹಾ ಹಾ ಹೌದು.
ಇವತ್ತು ಇವತ್ತು ಇಲ್ಲಿ ನಮ್ಮಲ್ಲಿ ಒಂದು ಆ ನನ್ನನ್ನು ಕರೆಸಿ, ಅವರನ್ನು ಕರೆಸಿ ನಾವು ಕೂಡ ಬರ್ತೇವೆ ಅಂತ ಟೈಮಿಂಗ್ ಕೊಟ್ಟಿದ್ದಾರಂತೆ.
ಹ್ಮ್ ಹಾ ಹಾ
ಅದಕ್ಕೆ ನಾನು ನಂಗೆ ನಿನ್ ನಿನ್ನೆ ನಂಗೆ ಕಾಲ್ ಮಾಡಿ ಹೇಳಿದ್ರು, ಈಗ ಕರೆ ಹಾ ನೀವು ಸೆಟ್ ಮಾಡಿ ನಾನು ಬರ್ತೇನೆ ಅಂತ ಹೇಳಿದೆ.
ಎಲ್ಲಿಗೆ ಬರ್ಲಿಕ್ಕೆ ಸರ್?
ಇಲ್ಲೊಂದು ಮ- ನಮ್ಮ ನಮ್ಮ ಮಂಗಳೂರಲ್ಲಿ ಮಂಗಳೂರಲ್ಲಿ ಒಂದು ಒಂದು ಕಡೆಗೆ ಬರ್ಲಿಕ್ಕೆ ಅಂತ ಲೆಕ್ಕ ಹಾಕಿದ್ರು ಅವರು.
ಮಂಗಳೂರಲ್ಲಿ. ಹಾ ಹಾ ಹಾ
ಮೇಡಮ್ನವ್ರು ಹೇಳಿದ್ರಂತೆ, ಅವರನ್ನು ಕರೆಸಿ ನಾನು ಕೂಡ ಬರ್ತೇನೆ ಮಾತಾಡುವ ಅಂತೇಳಿ.
ಹಾ ಮೇಡಮ್ ಅವ್ರು ಯಾರು ಇವರು? ಹೇಮಾವತಿ ಅವರಾ?
ಅಲ್ಲಲ್ಲ, ನಮ್ಮ ಇದರದ್ದು ಈ ಸ- ಧರ್ಮಸ್ಥಳ ಸೊಸೈಟಿ ಮೇಡಮ್ ಇದ್ದಾರಲ್ಲ, ಈ sevaprathinidhi ಮತ್ತೆ ಇವರೆಲ್ಲ ಇದ್ದಾರಲ್ಲ, ಹಾ ಸೂಪರ್ವೈಸರ್ ಇವರೆಲ್ಲ ಇದ್ದಾರಲ್ಲ, ಹಾ ಅವ್ರು ಹೇಳಿದ್ರಂತೆ, ನೀವು ಅವ್ರನ್ನ ಕರ್ಸಿ, ಅವ್ರು ಏನು ನಮ್ಗೆಲ್ಲ ಗೊತ್ತು, ಅವ್ರನ್ನ ಕರ್ಸಿ ನಾವು ಕೂಡ ಬರ್ತೇವೆ ಅಂತ ಹೇಳಿ.
ಹಾ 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 ಓ ಅವರು ಅವರು ಹಾ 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 ಸೂಪರ್ವೈಸರ್ ಎಲ್ಲ ಇರ್ತಾರೆ. ಹಾ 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 ಹಾ
ಅದಕ್ಕೆ ಇವರು ನನಗೆ ಕಾಲ್ ಮಾಡಿ, ಸರಿ ಸರ್ ನೀವು ಕರೀರಿ ನಾನು ಬರ್ತೇನೆ ಅಂತ ಹೇಳಿದೆ ಅವ್ರ ಹತ್ರ.
ಹಾ <laughs> ಬರೋದಿಲ್ಲ.
ಈಗ ಹಾ
ಇನ್ ಇನ್ನೊಂದು ಸರ್, ನಮ್ಮ sevaprathinidhi ಆಗಿದ್ರು ಒಬ್ರು ಲೇಡೀಸು, ಆ ಪಾಪ ಅವರು ಇಲ್ಲಿ ಕೆಲಸ ಮಾಡ್ತಿದ್ರು, ಆಮೇಲೆ ಅವರು ಬಿಟ್ಟು ಸಂಘದಲ್ಲಿ ಇದ್ದಾರೆ ಇವಾಗ.
ಹಾ ಹಾ
ಅವ್ರಿಗೆ ಅವರ ಕಟ್ ಮಾಡಿರೋ ಪಿ ಎಫ್ ಸರ್ ಎಷ್ಟು ದಿವಸ ಬೇಕು ಸರ್ ಪಿ ಎಫ್ ಕೊಡಕ್ಕೆ? ಒಂದು ವರ್ಷದ ಮೇಲೆ ಆಗಿದೆ ಇವಾಗ, ಪಿ ಎಫ್ ಕೊಡ್ತಾ ಇಲ್ಲ.
ಹೌದಾ?
ರೀಸನ್ ಏನ್ ಹೇಳ್ತಾ ಇದಾರೆ ಅಂತ ಹೇಳಿದ್ರೆ, ನಿಮ್ಮ ಸಂಘ ನೀವಿದ್ದಾಗ ತುಂಬಾ ಜನ ಸಾಲ ಕಟ್ಟಲಿಕ್ಕೆ ಬಾಕಿ ಇದೆ, ಅದು ಕ್ಲಿಯರ್ ಆಗ್ಬೇಕಂತ ಯಾರು ಹೇಳ್ದಂಗ ಹೇಳ.
ಹ್ಮ್
ಅವರೊಂದು ಪೇಪರ್ ಏಜೆನ್ಸಿ ಇದೆ ಅವ್ರದ್ದು, ನ್ಯೂಸ್ ಪೇಪರ್, ಅಲ್ಲಿ ನಾನು ಪೇಪರ್ ಹಾಕೋ ಕೆಲಸ ಮಾಡ್ತೀನಿ ಸರ್ ಬೆಳಿಗ್ಗೆ ಹೋಗಿ.
ಹಾ ಹಾ ಹೌದಾ? ನೀವು ಅವ್ರ ಹತ್ರ ಮಾತಾಡಿ, ನಂಗೆ ಕಾಲ್ ಮಾಡ್ಲಿಕ್ಕೆ ಹೇಳಿ ಅವ್ರ ಹತ್ರ.
ಮಾಡ್ತೀನಿ ಸರ್, ಮಾಡ್ತೀನಿ, ಖಂಡಿತ ಮಾಡ್ತೀನಿ.
ಹಾ
ಪಾಪ ಬಹಳ ಕಷ್ಟ ಪಡ್ತಾ ಇದಾರೆ ಅವ್ರನ್ನು.
ಮಾಡ ಮಾಡ
ಅಂದ್ರೆ ಈ ತರ ಎಲ್ಲ ಮೋಸ ಮಾಡ್ಬಾರ್ದಲ್ಲ ಸರ್.
ಯಾರನ್ನು ಕೂಡ ಮಾಡಬಾರ್ದು.
ಖಂಡಿತ
ನೋಡಿ, ಮ್, ಪ್ರಪಂಚಕ್ಕೆ ಬಂದ ಮೇಲೆ ನಾನು ಯಾರಾದ್ರೂ ಯಾರಿಗಾದ್ರೂ ಒಬ್ಬರಿಗೆ ಹೆಲ್ಪ್ ಮಾಡ್ಬೇಕು.
ಹೌದು, ಖಂಡಿತ ಸರ್, ಖಂಡಿತ,
ಒಬ್ಬನು ಮೋಸದ ದಾರಿಗೆ ಎಳೆಯುದಲ್ಲ ನಾವು.
ನಿಜ ನಿಜ, ಖಂಡಿತವಲ್ಲ.
ಕ- ನೋಡಿ, ನೀವೆಷ್ಟು ಕಷ್ಟಪಡ್ತೀರ ಅದು ನಿಮ್ಗೆ ಮಾತ್ರ ಗೊತ್ತು, ಹೌದಲ್ವಾ?
ಹ್ಮ್ ಸರ್, ನಮಗೆ ಸತ್ಯವಾಗ್ಲು ನಾವು ಏನಾಗ್ತದೆ ಅಂತ ಹೇಳಿದ್ರೆ, ಮಂಗಳವಾರ ಬಂದು ಬುಧವಾರ ಬಂತ ಅಂತ ಹೇಳಿದ್ರೆ ನಮ್ಗೆ ಹೊಟ್ಟೆ ಹೆಂಗೆ ಉರಿತದೆ ಅಂತ ಹೇಳಿದ್ರೆ, ಸುಮ್ನೆ ಸರ್.
ಸತ್ಯ.
ಒಂದು ನಾನು ಏನಾದ್ರು ಯಾವ್ದೊಂದು ಬಿಸ್ನೆಸ್ ಮಾಡ್ಲಿಕ್ಕೋಸ್ಕರ ಒಂದೂವರೆ ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಕಟ್ಟಿದೆ, ಇದಲ್ಲ ಸಂಘದಲ್ಲ ಬಿಡಿ, ಅದು ನಂದು.
ಹಾ ಹಾ ಗೊತ್ತಿದೆ ಗೊತ್ತಿದೆ.
ಅದನ್ನ ಬಿಟ್ಟು ಅದನ್ನ ಸರೆಂಡರ್ ಮಾಡಿಬಿಟ್ಟಿದ್ದೀನಿ ನಾನು ಹೋಗಿ ವಾಪಸ್ಸು.
ಹೌದಾ?
ಆ ಒಂದೂವರೆ ಲಕ್ಷದಲ್ಲಿ ನನಗೆ ಸಿಕ್ಕಿದ್ದು ಐವತ್ತೆರಡು ಸಾವಿರ ರೂಪಾಯಿ, ಅದು ಮಿಕ್ಕಿದ್ದು ಹೋಯ್ತು.
ಅಲ್ಲ, ಎ- ಇಲ್ ಹೌದು, ಅಲ್ಲ ಯ- ಅಲ್ಲ ಎಲ್ ಐ ಸಿ ಅಂತಲ್ಲ ಸರ್, ಎಲ್ಲ ಮೋಸನೇ.
ಬರೇ ಅಲ್ಲಿ ಎಲ್ ಐ ಸಿನೂ ಮೋಸನೇ ಬಿಡಿ, ಅದು ಬೇರೆ ವಿಚಾರ. ಹಾ ಹೌದು ಹೌದು
ನೀವು ಉಳಿತಾಯ ಕಟ್ತೀರಾ ನೋಡಿ, ನೀವು ಐವತ್ತೈದು ಸಾವಿರ ವಾರಕ್ಕೆ ಐವತ್ತೈದು ರೂಪಾಯಿ ಕಟ್ತೀರಾ ನೀವು.
<laughs> ಹೌದು,
ಆ ಉಳಿತಾಯಕ್ಕೆ ಏನು ಬಡ್ಡಿ ಕೊಡ್ತಾರೆ ಅವರು?
ಬಡ್ಡಿ ಇಲ್ಲ ಸರ್. ಮತ್ತೆ ನಾವು ಸೇರಿ ಈಗ ಆಯ್ತು ಸರ್, ಒಂದು ಐದು ವರ್ಷನೋ ಆರು ವರ್ಷ ಏನೋ ಆದಂಗಿದೆ.
ಎಷ್ಟುಂಟು ಉಳಿತಾಯ ನಿಮ್ದು?
ನಮ್ದೊಂದು ಹತ್ತು ಹನ್ನೊಂದು ಸಾವಿರ ಅಷ್ಟು ಆಗಿರ್ಬೇಕು ಸರ್ ಮೋಸ್ಟ್ಲಿ.
ಲೆಕ್ಕ ಮಾಡಿ, ಹನ್ನೊಂದು ಸಾವಿರಕ್ಕೆ ವರ್ಷಕ್ಕೆ ನೋಡಿ, ಏಳು ವರ್ಷ ಕಟ್ಟಿದ್ರೆ ಹನ್ನೊಂದು ಸಾವಿರಕ್ಕೆ ಹನ್ನೊಂದು ಸಾವಿರ ಸೇರಿಸಿ ಕೊಡ್ಬೇಕು.
ಹಾ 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 ಹೌದು ಹೌದು, ಅದೊಂದು.
ಲೆಕ್ಕ ಮಾಡಿ. ಹ
ಆಮೇಲೆ ಒಂದು ಸಲ ಲಾಭಾಂಶ ಅಂತ ಸಿಕ್ತು, ಇವಾಗ ಲಾಭಾಂಶನೂ ಇಲ್ಲ, ಯಾವ ಅಂಶನೂ ಇಲ್ಲ.
ಹ, ಅಲ್ಲ, ಲಾಭಾಂಶ ಅಂದ್ರೆ ಎಂತ ಸರ್?
ಅದೇ ಇವರ ವ್ಯವಹಾರದಲ್ಲಿ ಬಂದ ಲಾಭದಲ್ಲಿ ಒಂದು <laughs> ಎಷ್ಟಂತ ಹೇಳ್ಕೊಂಡು ಜನಗಳಿಗೆ ಹಂಚೋದು ಅಂತ ಹೇಳ್ಕೊಂಡು, ಅದು ಇಲ್ಲ ಇವಾಗ, ಅದು ಇಲ್ಲ.
ಹ್ಮ್. ಅಲ್ಲ ಅಲ್ಲ ಸರ್, ಅದು ನಿಮ್ಮನ್ನು ಮೋಸದ ಬೆಲೆ ಕೇಳಿದ ಅದೇ ನಾನು ಹೇಳ್ತೇನೆ.
ಹಾ ಹಾ ಹಾ
ಲಾಭಾಂಶ ಕೊಡ್ತಾರಲ್ಲ, ಲಾಭಾಂಶ ಅಂದ್ರೆ ನೋಡಿ, ನಿಮ್ಮ ಸಂಘಕ್ಕೆ ಇಷ್ಟು ಹಣ ಅಂತ ಲಿಮ್ ಲೋನ್ ಇಷ್ಟು ಲಿಮಿಟ್ ಅಂತ ಇರ್ತದೆ, ಹೌದಾ?
ಹಾ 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 ಹೌದು.
ನಿಮ್ಗೆ ಸಂಘಕ್ಕೆ ಎಷ್ಟು ಲಿಮಿಟ್ ಉಂಟು?
ಆ ಏನ್ ಸರ್ ಗೊತ್ತಾಗಿಲ್ಲ ನನಗೆ, ಅರ್ಥ ಆಗಿಲ್ಲ.
ಲಿಮಿಟೆಡ್ ಅಂದ್ರೆ ನಿಮ್ಗೆ ನೋಡಿ ಈಗ ಆ ಲಿಮಿಟ್ ಯಾವುದು
ಲಿಮಿಟಾ? ಲಿಮಿಟ್ ಇವಾಗ ಜಾಸ್ತಿ ಆಗಿದೆ ಸರ್, ಇವಾಗ ಎರಡ್ ಲಕ್ಷನೋ ಮೂರ್ ಲಕ್ಷನೋ ಆಗಿದೆ.
ಒಬ್ಬೊಬ್ಬರಿಗೆ.
ಹಾ
ಹಾಗಾದ್ರೆ ನಿಮ್ಮ ಸಂಘದಲ್ಲಿ ಎಷ್ಟು ಸದಸ್ಯರಿದ್ದಾರೆ?
ನಮ್ಮ ನಮ್ ಸಂಘದಲ್ಲಿ ಐದೇ ಜನ ಸರ್, ನಾವು ಕರೆಕ್ಟ್ ಆಗಿ ಇದು.
ಅಯ್ಯ, ಹಾಗಾದ್ರೆ ಹಾಗಾದ್ರೆ ನಿಮ್ಗೆ ಹತ್ತು ಲಕ್ಷ ಲಿಮಿಟ್, ಹೌದಲ್ಲ?
ಹಾ ಹೌದಲ್ವಾ?
ನೋಡಿ, ಹತ್ತು ಲಕ್ಷ ನಿಮ್ಗೆ ಎಲ್ಲ ನೀವು ಲೋನ್ ತಗೊಂಡ್ರೆ, ಆಮೇಲೆ ನಿಮ್ಗೆ ಲೋನ್ ಬೇಕೀಗ ಎಮರ್ಜೆನ್ಸಿ, ಅವಾಗ ಅವ್ರು ಏನಂತಾರೆ, ನಿಮ್ಮ ನೋಡಿ ಲಿಮಿಟ್ ಇಲ್ಲ ನಿಮ್ಗೆ, ನಾನು ಪುಸ್ತಕದಲ್ಲಿ ಇದ್ರೆ ಹಣ ಕೊಡ್ತೇನೆ ಅಂತ ಹೇಳ್ತಾರೆ, ಹೌದಲ್ವಾ?
ಹಾ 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 ಹಾ. ಜಾಸ್ತಿ ಜಾಸ್ತಿ. ಹಾ ಹೌದೌದು. ಹಾ ಹಾ ಹಾ.
ಪುಸ್- ಆಗ ಪುಸ್ತಕದಲ್ಲಿ ಹಣ ಯಾವ್ದು ಗೊತ್ತಾ? ನಿಮ್ಮ ಉಳಿತಾಯದ ಹಣ ನಿಮ್ಮ ಪುಸ್ತಕದಲ್ಲಿ ಇರುತ್ತೆ,
ಓ ಹೋ ಹೋ.
ಅದನ್ನು ನಿಮ್ಗೆ ಬಡ್ಡಿ ಕೊಡ್ತಾರೆ.
ಹಾ.
ನಿಮ್ಮ ಹಣವನ್ನು ನಿಮ್ಗೆ ಬಡ್ಡಿ.
ನಮ್ಗೆ ಬಡ್ಡಿ ಕೊಡುದು. ಹಾ
ಹಾ, ಎಷ್ಟಕ್ಕೆ? ಹದ್ನಾಲ್ಕೂವರೆ ಪರ್ಸೆಂಟ್ ನಿಮ್ಗೆ ಕೊಡುವುದು.
ಹಾ ಹಾ
ಅದರಲ್ಲಿ ಒಂದು ಪರ್ಸೆಂಟ್ ನಿಮ್ಗೆ ರಿಟರ್ನ್.
ಹಾ, ಒಂದು ಪರ್ಸೆಂಟ್ ನಮಗೆ ಅದು ಲಾಭಾಂಶ.
ಹಾ ಹಾ, ಹದಿಮೂರು ಹದಿಮೂರುವರೆ ಅವರಿಗೆ, ಒಂದು ಪರ್ಸೆಂಟ್ ನಿಮ್ಗೆ.
ಹಾ. ಅದು ಲಾಭಾಂಶನ ಸರ್ ಅದು?
ಹಾ, ಹಣ ನಿಮ್ದು,
ಹಾ.
ಗೊತ್ತಾಯ್ತಾ? ಅಷ್ಟು ಮೋಸ.
ಹೌದು ಸರ್, ಗೊತ್ತಾಯ್ತು. ಛೇ, ನಿಜವಾಗ್ಲು ಸರ್ ಬಹಳ ಬೇಜಾರಾಗುತ್ತೆ ಮನ್ಸಿಗೆ ನಿಜವಾಗ್ಲು.
ಹ್ಮ್. ಡೇ, ಹಾ?
ಒಂದು ಧರ್ಮಸ್ಥಳದ ಹೆಸರು ಇಟ್ಕೊಂಡು, ದೇವ್ರದ ಹೆಸರು ಇಟ್ಕೊಂಡು ಈ ತರ ಮಾಡ್ತಾರಲ್ಲ ಅಂತ ಹೇಳ್ಕೊಂಡು ನನ್ಗೆ.
ನಮ್ಮ ಮನ್ಸು ಎಲ್ಲರೂ ಉಂಟಲ್ಲ ಸರ್, ನಮ್ಮನ್ನುಂಟಲ್ಲ ಎಲ್ಲ ಮೋಸ ಮಾಡಿ ಬಿಟ್ಟಿದ್ದಾರೆ ಸರ್. ಯಾರಿಲ್ಲ, ನಮ್ಮವರೇ ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಸರ್,
ಖಂಡಿತ ನಿಜವಾದ ನೂರು ಸತ್ಯ ಸರ್.
ಹೌದಲ್ವಾ? ನಮ್ಮ ಮನೆಯಲ್ಲೇ ನಮ್ಗೆ ದುಶ್ಮನ್ ಇದ್ದಾರೆ, ನಾವು ಇನ್ನೊಬ್ಬರನ್ನ ಯಾಕೆ ಹೇಳೋದು?
ಸ್ವಲ್ಪ ಸ್ವಲ್ಪ ಮಳೆ ಬರ್ತಿದೆ ಸರ್, ಹಂಗಾಗಿ.
ಸರಿ, ಓಕೆ, ಇನ್ನೊಂದ್ಸಲ ಮಾತಾಡೋದು ಸರ್ ನಾವು.
ಆಯ್ತಾಯ್ತು, ಖಂಡಿತ ನಾಳೆ ಮಾತಾಡುವ ಸರ್, ನಾಳೆನೇ ಮಾತಾಡುವ.
Okay sir, okay okay.
Thank you sir, ನಿಮ್ಮ ಹತ್ರ ಮಾತಾಡಿ ಬಹಳ ಸಂತೋಷ ಆಯ್ತು ಸರ್, ಬಹಳ.
ನಿಮ್ ಓಕೆ ಸರ್, ನಿಮ್ಮ ಹೆಸರು ಎಂತ ಸರ್ ಹೇಳಿದ್ದು?
ಸೋಮಯ್ಯ, ಮಿಟ್ಟು ಸೋಮಯ್ಯ ಅಂತ ನನ್ನ ಹೆಸರು ಸರ್, ಮಿಟ್ಟು ಸೋಮಯ್ಯ.
ಮಿ- ಮಿಟ್ಟು ಸೋಮಯ್ಯ, ಓಕೆ ಓಕೆ, ನಾನು ಕಾಲ್ ನಿಮ್ಗೆ ರೆಕಾರ್ಡ್ ಇದು ಮಾಡ್ತೇನೆ.
ಸರ್ ಇದು ವಾಟ್ಸಪ್ ನಂಬರ್ ಸರ್ ಇದು ನಿಮ್ದು?
ಹೌದೌದು, ಹೌದು ಸರ್, ಹೌದು ಸರ್.
ಆಯ್ತು, ನಾನು ಮೆಸೇಜ್ ಮಾಡ್ತೀನಿ ಬಿಡಿ ನಿಮ್ಗೆ.
Okay sir, okay sir, okay, thank you, welcome welcome.
Okay sir, thank you sir.